ಫೇಸ್ಬುಕ್ದಾಗ, ಯೂಟ್ಯೂಬ್ದಾಗ. मुझे किसी का कमेंट नहीं आ रहा है, क्योंकि फोन करके बोला जा रहा है कि सर क्या बोल रहे हो, मुझे समझ में नहीं आया बोल के। ಯಾರ್ದು ಲೈವ್ನಲ್ಲಿ ಬರ್ತಾ ಇಲ್ಲ. ಸೊ ನಾನು ಏನು ವಿಷಯ ಹೇಳ್ಬೇಕು ಅನ್ಕೊಂಡಿದ್ದು ಫಸ್ಟ್ ವಿಡಿಯೋದಾಗ ಹೇಳ್ತೆ. ಸೊ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ಗೊತ್ತಾಗ್ಲಿಲ್ಲ, ನೋಡ್ಲಿಲ್ಲ, ನಮಗೆ ನಿಮ್ಮ ಲಿಂಕ್ ಬರ್ತಾ ಇಲ್ಲ ಅಂತೇಳಿ. ಸೊ ಯಾರಿಗೆಲ್ಲ ನನ್ನ ಲಿಂಕ್ ಡಿಸ್ಟರ್ಬ್ ಆಗಿದೆ, ಸೊ ಸಾರಿ. ಟ್ರೈ ಮಾಡಿ, ನನ್ನ ಲಿಂಕ್ ಓಪನ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಸರ್ಚ್ ಮಾಡಿರಿ. ಸೊ ನನ್ನ ಫೋಟೋ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾನು ಲೈವ್ನಲ್ಲಿ ಇದ್ದೀನಿ ಅಂತೇಳಿ. ಸೊ ಅದಕ್ಕೋಸ್ಕರ ಈಗ ಮತ್ತೆ ಮತ್ತೆ ಲೈವ್ ಬಂದೆ ನಾನು, ಅವರು ಹೇಳೋಕ್ಕೋಸ್ಕರನೇ. ಯಾರೆಲ್ಲ ಇವಾಗ ಬಂದಿದ್ರೆ ಲೈವ್ ಗೊತ್ತಾಗ್ತಾ ಇಲ್ಲ, ಸಾರಿ. ಯಾರೆಲ್ಲ ಬರ್ತಾ ಇದ್ದೀರಾ ಗೊತ್ತಾಗ್ತಾ ಇಲ್ಲ. ಸಾರಿ, ಯಾರಿಗೆಲ್ಲ ವಾಯ್ಸ್ ಬರ್ತಾ ಇಲ್ಲ, ಯಾರಿಗೆಲ್ಲ ನನ್ನ ಲಿಂಕ್ ಸಿಗ್ತಾ ಇಲ್ಲ. ನಾನು ಚಾನಲ್ ಲಿಂಕು ಹಾಕಿದ್ದೀನಿ ನಾನು. ಸೊ ಅದನ್ನು ಸರ್ಚ್ ಮಾಡ್ರಿ, ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡ್ರಿ, ಸಿಗುತ್ತೆ. ಯಾರು ನೋಡ್ತಾ ಇಲ್ಲ, ತುಂಬಾ ಬ್ಯುಸಿ ಇದ್ದಾರೆ ಎಲ್ಲರೂ. ನನಗೆ ಇವಾಗ ಟೈಮ್ ಸಿಗ್ತದೆ, ಅದಕ್ಕೆ ಮಾಡ್ತಾ ಇದ್ದೀನಿ. ಸರಿ ಸ್ನೇಹಿತರೆ, ನಾನು ಲೈವ್ ಬಂದು ಕೂಡೋದು ಸರಿಗಲ್ಲ ಅನಿಸ್ತಾ ಇದೆ. ಯಾರು ಇಲ್ಲ ಅಂದ್ರೆ ಅಲ್ಲಿ ಮಾತಾಡೋದು ಉಪಯೋಗ ಇಲ್ಲ. ಲೈವ್ ನಾನು ಇಲ್ಲೇ ಕ್ಲೋಸ್ ಮಾಡ್ತಿದ್ದೀನಿ. ಫೇಸ್ಬುಕ್ ಅಲ್ಲಿ ಬರ್ತೀನಿ, ಓಕೆನಾ? ಯೂಟ್ಯೂಬ್ದಲ್ಲಿ ಯಾರು ಬರ್ತಾ ಇಲ್ಲ, ಯಾರೋ ಒಬ್ರು ಬಂದ್ರು, ಅವ್ರಿಗೆ ಧನ್ಯವಾದಗಳು. ನಾನು ಯೂಟ್ಯೂಬ್ದಲ್ಲಿ ಬಿಟ್ಟು ಫೇಸ್ಬುಕ್ದಲ್ಲಿ ಬರ್ತಾ ಇದ್ದೀನಿ, ಅಲ್ಲಿ ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತಾರೆ ಅಂತೇಳಿ. ಸೊ ಅಲ್ಲಿ ಸಿಗೋಣ.